ಈ ಕಾರ್ಯಕ್ರಮ ಇದೆ ನಮ್ಮ ಬೇಕಾದವ್ರದ್ದು ಮದುವೆಗೆ ಬಂದ್ವಿ ಅಷ್ಟೇ. ಅದು ಬಿಟ್ಟರೆ ಏನು ವಿಶೇಷ ಏನಿಲ್ಲ davanagere ಇವತ್ತು.
ಸರ್, CM ಅವರು BK Hariprasad ಅವ್ರ ಮನೆಗೆ ಹೋಗಿರೋದು ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಏನು ಅದೇನು ದೊಡ್ಡ ಏನು ವಿಷಯ ಇರೋದ? ನಮ್ಮ ಪಕ್ಷದವರು ನೀವು ಎಲ್ಲ MLAಗೆ ಹೋದರೆ ಅದಕ್ಕೆ ಪ್ರಶ್ನೆ ಕೇಳಿ ನಾವು ಉತ್ತರ ಏನು ಹೇಳೋದಂತ. ಪಕ್ಷದವ್ರು ಹೋಗ್ತಾ ಇರ್ತಾರೆ, ಬರ್ತಾನೆ ಇರ್ತಾರೆ, ಅದು ನಡೀತಾ ಇರ್ತದೆ. ಅದೇನು ಸ್ವಾಭಾವಿಕ, ಅದರಲ್ಲಿ ಏನು ವಿಶೇಷ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ.
ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಹೇಳ್ತಾರೆ.
ನಾವೆಲ್ಲ ಅದನ್ನು ನಾವು ಮಾಡುವಂಥ ಅಂದಾಗ ನಾವಿಲ್ಲರು, ನಾವ್ಯಾರು ಮಾಡೋರು? CM ಮಾಡಬೇಕು, ಅಧ್ಯಕ್ಷ ಮಾಡಬೇಕು, ಹೈಕಮಾಂಡ್ ಮಾಡಬೇಕು. ಅದು ಅವ್ರ ಮಟ್ಟದಲ್ಲಿ ಮಾಡಿದ್ರೆ ಮಾಡಬೇಕು. ಅದು ನಮಗೆ ಗೊತ್ತಿರೋದಂಥ ವಿಚಾರ. ಅದು
ಸರ್, ಕನ್ನಡ ಅಂತ ವಿಚಾರ ಬಂದಾಗ ಕಮಲ್ ಹಾಸನ್ ಅವರ ಹೇಳಿಕೆಗೆ ಏನು ಹೇಳ್ತಾರೆ?
ಏನಂತ ಮಾತು ಕೊಡೋದು ಅವಶ್ಯಕತೆ ಇಲ್ಲ. ಅವ್ರು ಹೇಳಿದಾರೆ, ಅದನ್ನ ಯಾಕೆ ನಾವು ಅಷ್ಟು ದೊಡ್ಡದು ಅವ್ರು ಹೇಳೋದನ್ನೋದು ಏನು ಕನ್ನಡ ಏನು ಕೆಳಗೆ ಬರ್ತದೆ? ಬರೋಲ್ಲ. ನಮ್ಮದೇ ಅಂತ ಪರಂಪರೆ ಇತಿಹಾಸ ಇದೆ. ಹಳೆ ಕನ್ನಡ ಭಾಳ ದೊಡ್ಡ ಹಳೆ, ಭಾಳ ಹಳೆ ಭಾಷೆ ಅದು. ಅವ್ರು ಹೇಳಿದ ತಕ್ಷಣ ಅದೇನು ಕೆಳಗೆ ಬರೋಲ್ಲಲ್ಲ. ಈಗ ಅದನ್ನು ಯಾಕೆ ನಾವು ಅದನ್ನು ಹೇಳಿ ಹೇಳಿ ಅವನಷ್ಟು ಎತ್ತರಕ್ಕೇರಿಸುವಂತ ನನ್ನ ಅಭಿಪ್ರಾಯ.
ಇಲ್ಲ ಸರ್, ಸುಮೋಟೋ ಕೇಸ್ ಹಾಕ್ಬೇಕಾಗಿತ್ತು ಅವ್ರಿಗೆ, ಅವ್ರ ಮೇಲೆ ಸುಮೋಟೋ ಕೇಸ್ ಮಾಡ್ಕೊಬೇಕಾಗಿತ್ತು, ಅದು ಮಾಡಿಲ್ಲ.
ಒಬ್ಬ ಪ್ರಬುದ್ಧವಾದಂಥ ವ್ಯಕ್ತಿಗಳು ಅವರು.
ಆಮೇಲೆ ಅವ್ರ ಫಿಲಮ್ಗಳು ರಿಲೀಸ್ ಮಾಡೋದಕ್ಕೂ ಬಿಡಬಾರ್ದು ಅಂತಂದು ಹೇಳ್ತಾ ಇದ್ದಾರೆ ಸರ್.
ನೋಡ್ಬೇಕಾ ನೋಡೋಣ, ಅದು ಇನ್ನು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋದ್ರ ಬಗ್ಗೆ. ಈಗ ಅದನ್ನೇ ಭಾಳ ಚರ್ಚೆ ಮಾಡೋದು ಏನು ಅವಶ್ಯಕತೆ ಇಲ್ಲ, ಅದು ಮಾಡುವಂಥ ಅವಶ್ಯಕತೆಯೇ ಇಲ್ಲ.
ಅಲ್ಲ, ಈಗ ರಾಜ್ಯದಲ್ಲಿ ಮತ್ತೆ ಕೋಮು ಗಲಭೆ ಜಾಸ್ತಿ ಆಗ್ತಕ್ಕಂಥದ್ದು ಮಂಗಳೂರಲ್ಲಿ. ಇದು
ಮಂಗಳೂರು ಮಾತ್ರ ಆಗಿದೆ, ಬೇರೆ ಕಡೆ ಎಲ್ಲಿಯೂ ಇಲ್ಲ. ಮಂಗಳೂರು ಆಗಿದೆ, ಈಗೇನು ಹಿಂದಿನ ಸರ್ಕಾರದಾಗೂ ಆಗಿದೆ, ಈಗೂ ಆಗ್ತಾಯಿದೆ. ಅದಕ್ಕೆ ನಿಯಂತ್ರಣ ಮಾಡಲಿಕ್ಕೆ ಏನಾದ್ರು ಸರ್ಕಾರ ವಿಶೇಷ ಕಾರ್ಯಕ್ರಮ ಹಾಕ್ಬೇಕು ಅದಕ್ಕೆ ಮುಂದೆ ಈ ರೀತಿ ಆಗ್ದಂಗೆ.
ಜಾತಿ ಗಣತಿ ಬಗ್ಗೆ ಹಂಗೆ ಮೌನಕ್ಕೆ ಶರಣಾಗಿಬಿಟ್ರಿ ಸರ್ ಹಂಗೆ.
ಎಲ್ಲ ಮೌನಕ್ಕೆ ಶರಣಾಗ್ತಿಲ್ಲ, ಎಲ್ಲರೂ ಚರ್ಚೆ ಮಾಡ್ತಾಯಿದ್ವಿ, ಚರ್ಚೆ ಮಾಡಿ ಡಿಸಿಷನ್ ತೊಗೊಳ್ತೀವಿ.
ಹುಬ್ಬಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್, 43 ಕೇಸ್ಗಳನ್ನು ವಾಪಸ್ ತಗೊಳ್ಬೇಕು ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ?
ಕಳಿಸಿದ್ದಾರೆ, ಚರ್ಚೆ ಮಾಡ್ತೀವಿ, ಅದು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಅಲ್ಲ, ಹೈಕೋರ್ಟ್ ಛೀಮಾರಿ ಹಾಕಿದೆ ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ ಸರ್.
ನೋಡೋಣ, ಅದ್ರ ಬಗ್ಗೆ ಏನಿದೆ ಗೊತ್ತಿಲ್ಲ. ಇದೇನೋ ಈ ರೀತಿ ಬಿಡುಗಡೆ ಅಂದರೆ ಕೇಸನ್ನು ಬಿಡೋದು ಹೊಸದೇನಲ್ಲ. ಹಿಂದಿನ ಎಲ್ಲ ಸರ್ಕಾರಗಳಲ್ಲಿ ಮಾಡ್ತಾ ಬಂದ್ವಿ, ನಾವು ಮಾಡಿದ್ವಿ. ಅದು ನೋಡೋದು ಯಾವುದಕ್ಕೆ ತಿರಸ್ಕಾರ ಮಾಡೋದಂತ ಚರ್ಚೆ ಮಾಡ್ತೀವಿ ನಾವು ಸರ್ಕಾರ ಮಟ್ಟದಲ್ಲಿ.
ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ತಗೊಳ್ಳೋದು ಎಷ್ಟು ಸರಿ ಸರ್?
ಹಿಂದೆ ಆಗಿದೆ ಅಲ್ಲ, ಹಿಂದೂ ಆಗಿದೆ, ಎಲ್ಲ ಸರ್ಕಾರದಲ್ಲಿ ಆಗಿದೆ, ಹಿಂದಿನ ಎಲ್ಲ
ಅಲ್ಲ,
ಅಲ್ಲ, ಆಗಿದೆ, ಇಲ್ಲಿ ಹಿಂದೆ ಸರ್ಕಾರ ಆಗಿದೆ ಸರ್, ಆದರೆ
ಸರ್ಕಾರಗಳಲ್ಲಿ ಆಗಿದೆ.
ಅಲ್ಲ ಸರ್, ಬೇರೆ ಸರ್ಕಾರ ತಗೊಂಡ್ರೆ ಅಂತ ಅಂದ್ಬಿಟ್ಟು ಮತ್ತೆ ನಾವು ಕೂಡ ಅದೇ ತಪ್ಪನ್ನು
ಈ ಸರ್ಕಾರದಲ್ಲೂ ಆಗ್ತಾ ಇದೆಯಾ ಸರ್ ಅಂತಂದು.
ಮತ್ತು ನೀವು ಹಿಂದಿಂದ ಆಗಿದೆ, ಮತ್ತು ಈ ಹಂಗೆ ಎಲ್ಲರೂ ಮಾಡ್ಕೋತಾ ಅದೇ ರೀತಿ ದಾಟಿಗಳು ಬಂದಿದ್ದಾರೆ.
ಮಾಡುವಂಥದ್ದು.
ರೈತ ಸಂಘ ಇದ್ದವ್ರನ್ನ ಬಿಡುಗಡೆ ಮಾಡಿದ್ವಿ, ದಲಿತ ಸಂಘಟನೆಗಳು ಬಿಟ್ಟಿದ್ವಿ, ಕನ್ನಡ ಪರ ಹೋರಾಟಗಾರ ಮ್ಯಾಗ ಕೇಸಿನ ತಗೊಂಡಿದ್ವಿ.
ಕನ್ನಡ
ಅದರಲ್ಲಿ ಇದು ಒಂದು ಆಗಿರ್ಬೋದು. ಇದನ್ನ ಯಾಕೆ ವಾಪಸ್ ಕಳಿಸ್ತಾರೆ ನೋಡೋಣ, ಏನಾಗಿದೆ ಚರ್ಚೆ ಮಾಡೋಣ.
ಸರ್.
Okay, thank you.